ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರ ಗ್ರಾಮದಲ್ಲಿನ ವಕ್ಫ್ ಬೋರ್ಡ್ ಆಸ್ತಿ ಬಗ್ಗೆ ವಿವಾದ ಭುಗಿಲೆದ್ದಿರುವ ಘಟನೆ ಗುರುವಾರ ನಡೆದಿದೆ. ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರದಲ್ಲಿನ ಸರ್ವೆ ನಂಬರ್ ಹದಿಮೂರು ಬಾರ್ ಒಂದು, ಹದಿಮೂರು ಬಾರ್ ಮೂರು ಮತ್ತು ಇಪ್ಪತ್ತರಲ್ಲಿ ವಕ್ಫ್ ಆಸ್ತಿ ಬಗ್ಗೆ ನ್ಯಾಯಾಲಯದಲ್ಲಿ ವಾದ ವಿವಾದ ನಡೆದು ಕೊನೆಗೆ ಇದು ವಕ್ ವಕ್ಫ್ ಬೋರ್ಡ್ ಆಸ್ತಿ ಎಂದು ನ್ಯಾಯಾಲಯ ತೀರ್ಪು ನೀಡಿರುವ ಕಾರಣ ಕಳೆದ ಆರು ತಿಂಗಳ ಹಿಂದೆ ಚಿಂತಾಮಣಿ ಜಾಮಿಯಾ ಮಸೀದಿ ಕಮಿಟಿಯಿಂದ ಈ ಜಮೀನನ್ನು ಸರ್ವೆ ಮಾಡಿಸಿ ಹದಬಸ್ತು ಮಾಡಿ ಜಮೀನಿನ ಸುತ್ತಲೂ ಮುಳ್ಳುತಂತಿ ಬೇಲಿಯನ್ನು ಹಾಕಿರುತ್ತಾರೆ. ಆದರೆ ಕಳೆದ ಅರವತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ನಾವು ಈ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಮಾಡುತ್ತಿದ್ದೇವೆ. ವಕ್ಫ್ ಬೋರ್ಡ್ನವರು ನಮ್ಮ ಜಮೀನಿನಲ್ಲಿ ಅಕ್ರಮವಾಗಿ ಪ್ರವೇಶ ಮಾಡಿ ನಮ್ಮ ಜಮೀನಿಗೆ ಮುಳ್ಳುತಂತಿ ಬೇಲಿಯನ್ನು ಹಾಕಿಕೊಂಡು ನಮಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ತಿಮ್ಮಸಂದ್ರ ಗ್ರಾಮದ ದಲಿತ ಕುಟುಂಬ ಗುರುವಾರ ಜಮೀನಿಗೆ ಹಾಕಿದ್ದ ಬೇಲಿಯನ್ನು ಕಿತ್ತು ಹಾಕಿ ಟ್ರ್ಯಾಕ್ಟರ್ ಮೂಲಕ ಉಳುಮೆ ಮಾಡುತ್ತಿದ್ದ ವೇಳೆ ಸ್ಥಳಕ್ಕೆ ಜಾಮಿಯಾ ಕಮಿಟಿಯ ಸದಸ್ಯರು ಆಗಮಿಸಿ, ಇದು ನಮ್ಮ ವಕ್ಫ್ ಜಮೀನು, ಇದರಲ್ಲಿ ಯಾಕೆ ಉಳುಮೆ ಮಾಡುತ್ತಿದ್ದಾರೆ ಎಂದಾಗ ದಲಿತರು ಮತ್ತು ಜಾಮಿಯಾ ಕಮಿಟಿಯ ಸದಸ್ಯರ ನಡುವೆ ಕೆಲ ಕಾಲ ಮಾತಿನ ಚಕಮಕಿ ನಡೆದು ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಕೂಡಲೇ ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ಶಿವರಾಜ್ ಮತ್ತು ಸಿಬ್ಬಂದಿ ಎರಡೂ ಕಡೆಯವರನ್ನು ಸಮಾಧಾನಪಡಿಸಿ ಎರಡೂ ಕಡೆಯವರು ತಮಗಿರುವ ಜಮೀನಿನ ದಾಖಲೆಗಳನ್ನು ತಂದರೆ ಪರಿಶೀಲನೆ ನಡೆಸಿ ಅರ್ಹರಿಗೆ ನ್ಯಾಯ ಕೊಡಿಸುವುದಾಗಿ ಭರವಸೆ ನೀಡಿದ ನಂತರ ಎರಡೂ ಕಡೆಯವರು ವಾಪಸ್ ತೆರಳಿದರು. ಇನ್ನು ಜಾಮಿಯಾ ಮಸೀದಿ ಕಮಿಟಿಯ ಕಾರ್ಯದರ್ಶಿ ಮಹಮ್ಮದ್ ಇನಾಯತ್ ಅವರು ನಮ್ಮ ಆಸ್ತಿಗೆ ಅಕ್ರಮವಾಗಿ ನುಗ್ಗಿ ಮುಳ್ಳುತಂತಿ ಬೇಲಿ ಹಾಗೂ ಕಲ್ಲುಗಳನ್ನು ಕಿತ್ತು ನಮ್ಮ ಆಸ್ತಿಗೆ ಹಾನಿಯುಂಟು ಮಾಡಿರುವವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಪೊಲೀಸರಿಗೆ ದೂರು ನೀಡಿದ್ದಾರೆ. ಇನ್ನು ಸ್ಥಳದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ.
ಹೇಳ್ತಾ ಇರೋದೇನಂದ್ರೆ,
ಏ ಹೋಬೆ.
ಸರ್ ಸರ್ ಇರಿ. ಇದೇ ಇದೇ ರಾಮೂರ್ತಿನಾಗೆ ಎಲ್ಲ ಗೊತ್ತು. ಇವ್ರು ರಾಮೂರ್ತಿ ಜಮೀನು. ಏ ಹೋದಲೇ
ಆಚೆ ಬನ್ನಿ, ಆಚೆ ಬರ್ತಾ.
ಇವ್ರ ಹತ್ತು ಜಮೀನಿದು, ಇವ್ರಿಗೆಲ್ಲ ಗೊತ್ತು. ಬೋರ್ಡ್ ಜಮೀನಿದು. ಇದು ಬೋರ್ಡ್ ಸರ್, ಒಂದು ಎರಡು ಮೂರು ನಾಲ್ಕು ನಾಲ್ಕು ಜಮೀನು ಬೋರ್ಡ್ ಹಾಕಿ ತೆಗ್ದಾಕ್ಬಿಟ್ಟು ಇವತ್ತು ಏಕಾಏಕಿ ಬಂದು ಇದು ಮಾಡಿದ್ರು.
ಬಂದು ಇದ್ ಮಾಡ್ತಾವ್ರೆ.
ಅಂತ మాట్లాడి ఎట్లా చెప్తాను అంత తెలిసి చెప్తున్నాను అంతే అయితే
ఉండేది
ప్రతి
ಅಂಬಾಯಿದುರ್ಗ ಹೋಬಳಿ, ತಿಮ್ಮಸಂದ್ರ, ಚಿಂತಾಮಣಿ ತಾಲೂಕು. ನಮಗೆ ಒಂದು ಅರವತ್ತೈದರಿಂದ ಪಾಣಿ, ಅದಕ್ಕೆ ಮುಂಚಿತವಾಗಿ ನಮ್ಮ ತಾತ ಮುತ್ತಾತ ಎಲ್ಲನೂ ಇಲ್ಲಿ ಉಳುಮೆ ಮಾಡ್ತಾಯಿದ್ವಿ ನಾವು. ನಾವು ನಮ್ಮ ತಾತವ್ರು ಬಿಟ್ಕೊಟ್ಟಿದ್ದಕ್ಕೆ ನಾವು ಇಲ್ಲಿ ಬಂದು ನಾವು ಮೂರು ತಲೆಮಾರಿಂದ ನಾವೇ ಮಾಡ್ತಾಯಿದ್ವಿ. ಆವಾಗ ಬಂದು ಎ ಸಿ ಡಿ ಸಿ ಎಲ್ಲನೂ ಇವಾಗ ಕೋರ್ಟಲ್ಲಿ ನಡೀತಾ ಇತ್ತು. ಆವಾಗ ಬಂದಿದ್ದೆ ಅವರು ದುಮ್ಮಕ್ಕೋರಿಯಾಗಿ ಬಂದು ಬೆಲೆ ಹಾಕ್ತರು. ಬೆಳೆಗಳು ಇಷ್ಟಿಷ್ಟು ಕೋಸ್ನಾರಿತ್ತು, ಡ್ರಿಪ್ಪು ಆ ಅವರೆ ಗಿಡ ಎಲ್ಲ ಅಲ್ಲಿತ್ತು, ಎಲ್ಲ ಟೋಟಲ್ ಎಲ್ಲ ಇತ್ತು. ಬಂದಿದ್ದ ತಕ್ಷಣ ಅವ್ರು ಬಂದಿದ್ದೆ, ನಾವು ಸರ್ವೆ ಮಾಡ್ಬೇಕಪ್ಪ ಆಚೆ ನಡೀರಿ ಅಂತ ಹೇಳಿದ್ದೆ. ಇವ್ರನ್ನ ವೆಂಕಟರೆಡ್ಡಿ ಅಂತ ಇವರು ಇವ್ರನ್ನ ಬಂದು ಕದ್ದಿಡ್ಕೊಂಡು ಆಚೆ ಕಳೆದ್ರು. ಕಾದಿಕ್ಕು ಏ ಪದಾಣ ನಿಂಕ ಸಾಲ್ಗೆನೆ మీరు ಎಲ್ಲ ఏమి ಅಂತ ದೌರ್ಜನ್ಯ చేస్తాను మేము ಸರ್ವೆ చేసుకోవాలి ಪದಾಣ ಅಂತ ಹೇಳಿದೆ. ಇದು ವಕ್ಪ ವಕ್ ಪ್ರಾಪರ್ಟಿ ಇದು, ಏನು ಇದನ್ನ ನಮ್ಮದು ಇದು ಸೊತ್ತು, ವಕ್ ಪ್ರಾಪರ್ಟಿ ಸೊತ್ತಿದು, ನೀವು ಇಲ್ಲಿ ಗಲಾಟೆ ಇಲ್ಲಿ ಉಳ್ಬಾರ್ದು ಎಲ್ಲ ಹೋಗಿ ಅಂತ ಹೇಳಿದ್ದೆ. ನಮಗೆ ನಮ್ಗೆ ಹೈಕೋರ್ಟ್ ಆರ್ಡರ್ ಆಗಿದೆ ಅಂತ ಹೇಳಿದ್ದೆ. ಅದು ನಮ್ಗೆ ಸುಮ್ಮ ಸುಮ್ಮನೆ ಎಲ್ಲನೂ ದಾಖಲೆ ಎಲ್ಲ ಫೇಕ್ ದಾಖಲೆ ಎಲ್ಲ ತೋರಿಸ್ಬಿಟ್ಟು ನಮ್ಗೆ ಹೈಕೋರ್ಟಲ್ಲಿ ಆರ್ಡರ್ ಆಗಿದೆ ಅಂತ ಹೇಳಿದ್ದಾರೆ. ಅದು ನಮ್ಮ ನಮ್ಮ ಹತ್ರ ಇದೆ, ಅವ್ರು ಪ್ರೆಸ್ ಮೀಟ್ ಕೊಟ್ಟಿರೋದು ಅದು. ಆದ್ರಿಂದ ಅವರು ಏನಂತ ಹೇಳಿದ್ರು ಅಂತ, ನಮ್ಮ ಹೈಕೋರ್ಟಲ್ಲಿ ಆರ್ಡರ್ ಏನೋ ಆಗಿದೆ ಅಂತ ಹೇಳಿದ್ದೆ. ನಾವು ಸುಮ್ಮನೆ ಇದ್ದೋದ್ವಿ. ಆಯಿತು ಸರ್ವೆ ಮಾಡಬೇಡಿ, ಇಲ್ಲಾಂದ್ರೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ರೆ, ಇಲ್ಲ ಆಗಲ್ಲ ನಾವು ಸರ್ವೆ ಮಾಡಲೇಬೇಕಂತ ಹೇಳಿದ್ದೆ. ಇಲ್ಲೇ ಎತ್ತಿದೆ ಆಚೆ ಕಳೆದ್ರು, ಹೋಗಿ ನಾವು ಸುಮ್ಮನೆ ಇದ್ದೋದ್ವಿ. ನಾವು ಊರವ್ರ ಊರವರೆಲ್ಲ ಸಪೋರ್ಟ್ ಇದೆ ನಮಗೆ ಅಂತೇಳಿ ಅವರು ಕೊಟ್ಟರು ಏನೋ ಸ್ಟೇಟ್ಮೆಂಟು. ಇವಾಗ ಊರವ್ರು ಅದೇ ಊರವರೇ ನೀವು ಉಳ್ಳೋಗಿ, ನಿಮ್ಮ ಜಮೀನು ನೀವು ಉಳ್ಳೋಗಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಟ್ರಿಬ್ಯುನಲಲ್ಲಿ ಅವ್ರಿಗೆ ವಕ್ಫ್ ಬೋರ್ಡ್ ಬರಲ್ಲ ಅಂತ ರಿಜೆಕ್ಟ್ ಆಗಿದೆ. ಹೈಕೋರ್ಟ್ ಆರ್ಡರ್ ಇಲ್ಲ ಅವ್ರಿಗೆ. ಲ್ಯಾಂಡ್ ಟ್ರಿಬ್ಯುನಲ್ ಮೊನ್ನೆ ರೀಸೆಂಟಾಗಿ ಲ್ಯಾಂಡ್ ಇನಾಮ್ ಅಬಾಲಿಷನ್ ವಕ್ಫ್ ಬೋರ್ಡ್ ಆಗಿ ಬರಲ್ಲ ಅಂತೇಳಿ ಆರ್ಡರ್ ಆಗಿದೆ. ಇದು ಮೊದಲು ಇನಾಮತಿ ಜಮೀನು, ಇನಾಮತಿ ಬಂದು ವಕ್ಫ್ ಬೋರ್ಡ್ಗೆ ಹೆಂಗ್ ಬರ್ತದೆ? ಅದು ಇನಾಮೆ ಅಲ್ವಾ? ವಕ್ಫ್ ವಕ್ಫ್ ಆಸ್ತಿ ಹೆಂಗ್ ಬರ್ತದೆ? ನಮ್ಮನ್ನು ಮೋಸ ಮಾಡಿ ಆಚೆಗೆ ಹಾಕಿ ಸರ್ವೆ ಮಾಡಿಸಿದ್ದಾರೆ ಮನೆ.
ಅಣ್ಣ, ನಿಮಗೆ ಆಚೆ ಹಾಕಿರ್ತಕ್ಕಂಥದ್ದು ಯಾವಾಗ ಇದು ಘಟನೆ ನಡೆದಿರ್ತಕ್ಕಂಥದ್ದು?
ಏಳು ತಿಂಗಳಾಯ್ತು ಅಷ್ಟೇ, ಖಾಲಿ ಏಳು ತಿಂಗಳು.
ಅವಾಗ ಏನಾದರೂ
ಕಂಪ್ಲೇಂಟ್ ಕೊಡೋಕೆ ಹೋದ್ವಿ, ಪಾಣಿಯಲ್ಲಿ ಯಾರ ಹೆಸರು ಬರ್ತಾ ಇದೆ ಅಂತ ಹೇಳಿದ್ರು, ಅವ್ರ ಹೆಸರು ಬರ್ತಾ ಇದೆ. ಇಲ್ಲಪ್ಪ ನಾವು ಏನು ಮಾಡೋಕ್ಕಾಗಲ್ಲ, ಇದು ಸಿವಿಲ್ ಮ್ಯಾಟ್ರ್, ನಾವು ಬರೋಕ್ಕಾಗಲ್ಲ ಅಂತ ಹೇಳಿದ್ವಿ. ಪೊಲೀಸ್ ಹೇಳಿದ್ರು, ಸುಮ್ಮನೆ ಆಗೋದ್ವಿ ನಾವು. ಇವಾಗ ಸಿದ್ದರಾಮಯ್ಯ ಏನು ಹೇಳಿದ್ರು, ಬೆಳೆಗ್ಲಿಕ್ಕೆ ಇರೋರಿಗೆ ರೈತರಿಗೆ ಯಾವುದೇ ತೊಂದರೆ ಕೊಡಬಾರ್ದು ಅಂತೇಳಿ ಹಾಕಿ ಹೇಳಿದಾರಲ್ಲ.
ಅಲ್ಲಿಂದ ವಾಪಸ್ ಕಳ್ಸಿದ್ರು.
ಹಾಂ, ಇವಾಗ ಯಾಕೆ ಅಡ್ಡ ಬರೋದು? ಇವಾಗ ಕೋರ್ಟ್ ಆದೇಶ ಆದ್ರೆ ಅವ್ರಿಗೆ ಆಗಲಿ ನಮಗೆ ಆಗಲಿ ಬಿಟ್ಕೊಡ್ತೀವಿ ಬೇಕಾದ್ರೆ. ನಾವು ಅಷ್ಟುವರೆಗೂ ಉಳುಮೆ ಮಾಡ್ತಾನೆ ಇರ್ತೀವಿ.
ಆ ಮೂಲಸ್ಥರು ಯಾರಣ್ಣ ಇದಕ್ಕೆ?
ಈ ಮೂಲ ಹೆಸರು ನಾವೇ.
ಅವ್ರನ್ನ ಬೈತಾ ಇದಾರೆ, ಟ್ರ್ಯಾಕ್ಟರ್ನ ಬೈತಾ ಇದಾರೆ.
ನೋಡಿ ಸರ್, ಅವನ್ನ ಒತ್ತೆ ಏಹಸ ಮಾಡ್ತಾ ಇದ್ದಾರೆ ನೋಡಿ.
ನಮಗೆ ಬೆಳೆಗಳಿದ್ವು, ಅದು ಕೋಸ್ನಾರು ಇಷ್ಟಿಷ್ಟು ಮೊಳಕೆಗಳಿದ್ವು, ಡ್ರಿಪ್ ಎಲ್ಲ ಇತ್ತು. ಅದೆಲ್ಲ ಕಿತ್ತು ಬಿಸಾಕಿ ನಮ್ಮನ್ನು ಹೊರಗಾಕಿ ಇವಾಗ ಅವರು ಬೇಲಿ ಹಾಕಿದ್ರು. ನಾವು ಇವಾಗ ಬಂದು ನಮ್ಮ ನಮ್ಮ ಜಾಗ ಬೇಕು ಅಂತ ಹೇಳಿ ನಾವು ಟ್ರ್ಯಾಕ್ಟ್ರಲ್ಲಿ ಉಳ್ಕೊ ಉಳುಮೆ ಮಾಡಿಕೊಂಡು ಇದು ಸರ್ಕಾರ ಆದೇಶದಂತೆ ಸಿದ್ದರಾಮಯ್ಯ ಹೇಳಿರೋ ಪ್ರಕಾರ ರೈತರಿಗೆ ತೊಂದರೆ ಕೊಡಬಾರ್ದು ಅಂತೇಳಿ ನಾವು ಇವಾಗ ನಮ್ಮ ಹೊಲನ ನಾವು ಉತ್ಕೊಂತ ಇದೀವಿ ಅಷ್ಟೇ.